ಕಣ್ಣಿನ ದೃಷ್ಟಿ ಸಮಸ್ಯೆಯಿಂದ ತೊಂದರೆ ಅನುಭವಿಸುತ್ತಿದ್ದೀರಾ? ಕಣ್ಣಿನ ಪೊರೆ ಸರ್ಜರಿ ಹೇಗಪ್ಪ ಮಾಡಿಸೋದು ಅನ್ನುವ ಆತಂಕ ನಿಮ್ಮಲ್ಲಿ ಮೂಡಿದ್ಯಾ? ಹಾಗಾದ್ರೆ ಭಯ ಬೇಡ, ಆತಂಕ ಕೂಡ ಬೇಡ. ನಿಮ್ಮ ಕಣ್ಣಿನ ಸಮಸ್ಯೆ ಏನೇ ಇರಲಿ, ನುರಿತ ವೈದ್ಯರಿಂದ ತಪಾಸಣೆ ನಡೆಸಿ ಕೈಗೆಟುಕುವ ದರದಲ್ಲಿ ಕಣ್ಣಿನ ಶಸ್ತ್ರಚಿಕಿತ್ಸೆ ನಡೆಸಿಕೊಡಲಾಗುವುದು. ಶಿರಾನಗರದಲ್ಲಿ ಪ್ರಥಮ ಬಾರಿಗೆ ವಿಶ್ವ ದರ್ಜೆಯ ಕಣ್ಣಿನ ಪೊರೆ ಚಿಕಿತ್ಸೆ ಕೇವಲ ಈಗ ಹತ್ತು ನಿಮಿಷದಲ್ಲಿ ಮಾತ್ರ. ಶಿರಾದಲ್ಲಿ ಎಲ್ಲಿ ಅಂತೀರಾ? ದೃಷ್ಟಿಧಾಮ ಕಣ್ಣಿನ ಆಸ್ಪತ್ರೆ, ಸಂತೆಪೇಟೆ, ಗಿರಿಯಾಸ್ ಷೋರೂಮ್ ಪಕ್ಕ, N.H. 4 ಮುಖ್ಯ ರಸ್ತೆ, ಶಿರಾ. ದೃಷ್ಟಿಧಾಮ ಕಣ್ಣಿನ ಆಸ್ಪತ್ರೆಯಲ್ಲಿ ನುರಿತ ವೈದ್ಯರಿಂದ ತಪಾಸಣೆ ನಡೆಸಿ, ಅವಶ್ಯಕತೆ ಇದ್ದಲ್ಲಿ ಆ ದಿನವೇ ಕಣ್ಣಿನ ಯಶಸ್ವಿ ಶಸ್ತ್ರಚಿಕಿತ್ಸೆ ನಡೆಸಿ ಬಳಿಕ ಮನೆಗೆ ಮರಳಬಹುದು. ದೃಷ್ಟಿಧಾಮ ಕಣ್ಣಿನ ಆಸ್ಪತ್ರೆಯಲ್ಲಿ ಹೊಲಿಗೆ ರಹಿತ, ನೋವು ರಹಿತ, ಇಂಜೆಕ್ಷನ್ ರಹಿತ, ಬ್ಯಾಂಡೇಜ್ ರಹಿತ, ಫೇಕೋ ಟೆಕ್ನಾಲಜಿ ಮೂಲಕ ಅಂತರಾಷ್ಟ್ರೀಯ ಗುಣಮಟ್ಟದ ಕಣ್ಣಿನ ಪೊರೆ ಆಪರೇಷನ್ ಮಾಡಲಾಗತ್ತೆ. ವಿಶೇಷತೆ ಏನಂದ್ರೆ, ಸಹಸ್ರಾರು ಕಣ್ಣಿನ ಪೊರೆ ಆಪರೇಷನ್ ಮಾಡಿದ ನುರಿತ ವೈದ್ಯ ತಜ್ಞರಿಂದ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಮಾಡಲಾಗುತ್ತೆ. ಗ್ರಾಮೀಣ ಭಾಗದ ಜನಸಾಮಾನ್ಯರಿಗೆ ವಿಶೇಷ ರಿಯಾಯಿತಿ ದರದಲ್ಲಿ ಕಣ್ಣಿನ ಆಪರೇಷನ್ ನಡೆಸಲಾಗುವುದು. ಯಶಸ್ವಿನಿ ಕಾರ್ಡ್ ಹೊಂದಿದವರಿಗೆ ಉಚಿತ ಕಣ್ಣಿನ ಪೊರೆ ಹಾಗೂ ಕಣ್ಣಿನ ದುರ್ಮಾಂಸದ ಆಪರೇಷನ್ ಕೂಡ ಮಾಡಲಾಗುತ್ತೆ. ಇಷ್ಟೆಲ್ಲಾ ಗುಣಮಟ್ಟದ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಸೇವೆಗಳು ಕೇವಲ ಏಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಯಿಂದ ಪ್ರಾರಂಭ. ಹಾಗೆಯೇ ವಿವಿಧ ರೀತಿಯ ಕಣ್ಣಿನ ದೃಷ್ಟಿ ದೋಷಗಳನ್ನ ಅತ್ಯಾಧುನಿಕ ಕಂಪ್ಯೂಟರ್ ಟೆಕ್ನಾಲಜಿಯನ್ನ ಬಳಸಿ ಖಚಿತವಾಗಿ ಪರೀಕ್ಷಿಸಲಾಗುತ್ತೆ. ಇದಲ್ಲದೆ ಅತ್ಯುತ್ತಮ ಗುಣಮಟ್ಟದ ಕನ್ನಡಕಗಳು ಮತ್ತು ಬ್ರಾಂಡೆಡ್ ಲೆನ್ಸ್ಗಳು, intraocular lenses for cataract surgery, contact lenses ಹಾಗೂ ಸ್ಪೆಕ್ಟಿಕಲ್ ಲೆನ್ಸಸ್, ವಿಶೇಷವಾಗಿ ಬ್ಯೂರೋ ಲೆನ್ಸ್, ಹೀಗೆ ಹಲವು ಬಗೆಯ ಬ್ರಾಂಡೆಡ್ ಲೆನ್ಸ್ ಅತ್ಯಂತ ರಿಯಾಯಿತಿ ದರದಲ್ಲಿ ದೊರೆಯುತ್ತವೆ. ಇನ್ನು ಯೋಚನೆ ಮಾಡ್ತಾ ಇದ್ದೀರಾ? ಈಗಲೇ ದೃಷ್ಟಿಧಾಮ ಕಣ್ಣಿನ ಆಸ್ಪತ್ರೆಗೆ ಭೇಟಿ ನೀಡಿ ನಿಮ್ಮ ಕಣ್ಣಿನ ದೃಷ್ಟಿ ಸಮಸ್ಯೆಯಿಂದ ದೂರವಿರಿ, ನೆಮ್ಮದಿಯಿಂದ ಜೀವಿಸಿರಿ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ಸಂಪರ್ಕಿಸಿ: ದೃಷ್ಟಿಧಾಮ ಕಣ್ಣಿನ ಆಸ್ಪತ್ರೆ, ಸಂತೆಪೇಟೆ, ಗಿರಿಯಾಸ್ ಷೋರೂಮ್ ಹತ್ತಿರ, N.H. 4 ಮುಖ್ಯ ರಸ್ತೆ, ಶಿರಾ. ದೂರವಾಣಿ ಸಂಖ್ಯೆ double nine eight six double four six seven eight nine ಹಾಗೂ nine double zero eight double five six two nine one.